Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಇದು ದೊಡ್ಲಿಕಾಯಿ ಅಂಥೇಳಿ ನಮ್ಮ ಮನೆಯಲ್ಲೇ ಬೆಳೆದಿರೋದು ಇದು ಹಳ್ಳಿಯಲ್ಲಿ. ಇದ್ರ ಉಪ್ಪಿನಕಾಯಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೂರನ್ನು ಮಾತ್ರ ತೆಗೆದುಕೊಂಡಿದ್ದೀನಿ. ಇದು ಫಸ್ಟ್ ಬಿಟ್ಟಿರೋದು, ಹಾಗಾಗಿ ಸ್ವಲ್ಪ ಕಹಿ ಬರುತ್ತೆ ಇದು. ನೋಡಿ, ಈ ಥರ ನಿಂಬೆಹಣ್ಣಿನ ಥರನೇ ಇರುತ್ತೆ ಇದು. ಇದ್ರದ್ದು ರಸ ತೆಗಿಬೇಕಂದ್ರೆ ನಾವು ನಿಂಬೆಹಣ್ಣೆಲ್ಲ ಹೇಗೆ ಹಿಂಡ್ಕೊಳ್ತೀವೋ ಆ ಥರ. ತುಂಬ ಗಟ್ಟಿ ಇದೆ, ಫ್ರೆಶ್ಶಾಗಿ ಕಿತ್ಕೊಂಡು ಬಂದಿರೋದು ಊರಿಂದ. ನೋಡಿ, ಈ ಥರ ನಿಂಬೆಹಣ್ಣು ನಿಂಬೆಹಣ್ಣೆಲ್ಲ ದೊಡ್ಲಿಕಾಯಿ ಇದು ಉಪ್ಪಿನಕಾಯಿಗೆ ಅಂತೇಳಿ ಇಷ್ಟು ರಸ ತೆಗೆದಿಟ್ಕೊಂಡಿದ್ದೀನಿ. ಮೂರು ದೊಡ್ಲಿಕಾಯಿಂದ ಇಷ್ಟೊಂದು ರಸ ಬಂದಿದೆ. ಮೇಲ್ಗಡೆದೆಲ್ಲ ತೆಗಿಬೇಕು ಈ ಥರ. ನೋಡಿ, ಈ ಥರ ಸಿಪ್ಪೆ ಥರ ಬರುತ್ತೆ ಇದು ತೆಗೆದ ಮೇಲೆ. ತುಂಬ ಗಟ್ಟಿ ಇದೆ. ಈ ಥರ ತೆಗೆಯುವಾಗ ಬರುತ್ತೆ ಅದು ಬೇಗನೆ. ನಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ, ದೊಡ್ಡದು ಬೇಕಾದ್ರೆ ದೊಡ್ಡಕ್ಕೆ, ಚಿಕ್ಕದು ಬೇಕಾದ್ರೆ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಮಧ್ಯೆ ಹೀಗೊಂದು ಕಟ್ ಮಾಡಿ ಮತ್ತು ಅಡ್ಡ ಒಂದು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಳ್ತೀನಿ. ಇದು ಮೇಲ್ಗಡೆ ಸಿಪ್ಪೆ ಮಾತ್ರ ತೊಗೊಂಡಿರೋದು. ನೋಡಿ, ಇಷ್ಟು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಸ್ವಲ್ಪ ಕಹಿ ಇರುತ್ತೆ ಅಷ್ಟೇ. ತುಂಬ ಚೆನ್ನಾಗುತ್ತೆ ಇದು ಮೊಸರನ್ನ ಜೊತೆಗೆ, ರೊಟ್ಟಿಗೆ ಅದರ ರಸ ಎಲ್ಲ ಇದೆಲ್ಲ ವೇಸ್ಟ್ ಇದು. ಇದರಲ್ಲಿ ಕೂಡ ರಸ ಇದೆ. ನಂಗೆ ಎಷ್ಟು ಬೇಕಷ್ಟು ತೆಕ್ಕೊಂಡು ಎಲ್ಲ ಬಿಸಾಡಿದ್ದು. ನೋಡಿ, ಎಲ್ಲವನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡು ತೊಳ್ ತೊಳ್ಕೊಬೇಕು ಇದನ್ನು. ಇದನ್ನ ಒಂದು ಸಲ ನೀರಲ್ಲಿ ಚೆನ್ನಾಗಿ ತೊಳಿತೀನಿ. ಫಸ್ಟ್ ಒಂದು ಸಲ ತೊಳೆದು ಇಟ್ಕೊಂಡಿದ್ದೆ ನಾನು ಇಡೀ ಕಾಯನ್ನು. ಮತ್ತೊಂದು ಸಲ ತೊಳೆದು ಅದಕ್ಕೊಂದು ಮೂರು ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ಬಿಸಿ ಮಾಡಬೇಕು ಇದನ್ನು ಇವಾಗ, ಅದಕ್ಕೋಸ್ಕರ. ನೋಡಿ, ಇವಾಗ ಒಂದು ಕುದಿ ಅಂತಾರಲ್ಲ ಆ ಥರ ಕುದೀತಾ ಇದೆ ಇವಾಗಿದು. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕುದಿಯುವಾಗಲೇ ಉಪ್ಪು ಹಾಕಿದರೆ ಒಂದು ಸ್ವಲ್ಪ ಉಪ್ಪು ಹಿಡಿಯುತ್ತೆ, ಹಾಗಾಗಿ.
ಉಪ್ಪು ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ತುಂಬ ಜಾಸ್ತಿ ಬಿಸಿ ಮಾಡ್ಕೋಬಾರ್ದು, ಮೆತ್ತಗೆ ಹೋಗುತ್ತೆ. ಇನ್ನೊಂದು ಕುದಿ ಬಂದರೆ ಸಾಕು. ಒಂದು ಕುದಿಯುವಾಗ ಉಪ್ಪು ಹಾಕ್ಕೋಬೇಕು. ಇನ್ನೊಂದು ಸಲ ಕುದಿ ಬರುತ್ತಲ್ಲ ಆವಾಗ ತೆಗಿಬೇಕು. ಇದು ಆಗಿದೆ ಇವಾಗ ನೋಡಿ, ಕಲರ್ ಚೇಂಜ್ ಆಗಿದೆ. ಆಮೇಲೆ ಗಟ್ಟಿನೂ ಇರಬೇಕು, ಮೆತ್ತಗಾಗಬಾರ್ದು. ತುಂಬ ಬೇಯಿಸಿದ್ರೆ ಏನಾಗುತ್ತೆ, ಮೆತ್ತಗಾಗುತ್ತೆ. ಇದು ಬೇಯೋದ್ರೊಳಗೆ ಇಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡೆ ನಾನು. ನೋಡಿ ಎಷ್ಟು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ ಅದು ಬೇಯೋದ್ರೊಳಗೇ ಎಷ್ಟು ವೇಸ್ಟ್ ಬರುತ್ತೆ. ಇದು ಇವಾಗ ತಣ್ಣಗಾಗಿದೆ. ಇವಾಗ ನೋಡಿ ಈ ಥರ ಮುಟ್ಟಿದರೆ ಗಟ್ಟಿ ಇರಬೇಕದು. ಬೇಯಿಸಿದ್ರು ಕೂಡ ತುಂಬ ಬೇಯಿಸಿದ್ರೆ ಏನಾಗುತ್ತೆ, ಮೆತ್ತಗಾಗುತ್ತದು. ಇವಾಗ ಇದೊಂದು ಈ ಥರ ನಾಲ್ಕೈದು ಸಲ ಈ ಥರ ಚೆನ್ನಾಗಿ ಹಿಂಡಿ ಅಂದರೆ ಕಿವುಚಿ ತೊಳಿಬೇಕು ಅದನ್ನು, ಇಲ್ಲಾಂದರೆ ತುಂಬ ಕಹಿ ಇರುತ್ತೆ. ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ. ಅಲ್ಲಿ ಜಾಸ್ತಿ ನೀರು ಬಿಟ್ಕೊಂಡು ಒಂದು ಸ್ವಲ್ಪ ನಾಲ್ಕೈದು ಸಲ ತೊಳ್ಕೊಳ್ತೀನಿ ಅದನ್ನು. ನೋಡಿ ನಾಲ್ಕೈದು ಸಲ ತೊಳ್ಕೊಂಡು ಈ ಥರ ನೀರು ಕ್ಲೀನಾಗಿ ಇಳೀಲಿ ಅಂತ ಹಾಕ್ಕೊಂಡಿದ್ದೀನಿ. ಇವಾಗ ಅದೇ ಬಾಣಲಿಗೆನೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಸಾಸಿವೆ ಸ್ವಲ್ಪ, ಇದು ಮುಕ್ಕಾಲು ಭಾಗದಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದು ಹಾಕಿದ್ದೀನಿ. ಮತ್ತು ಒಂದು ಮೂರು ಕಡ್ಡಿಯಷ್ಟು ಕರಿಬೇವಿನ ಎಲೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ಕಪ್ಪಾಗಬಾರ್ದು, ಇದು ಒಗ್ಗರಣೆ ಬೇಯಬೇಕು, ಕಪ್ಪಾಗಬಾರ್ದು, ಆ ಥರ ಇರಬೇಕು. ಇಲ್ಲಿ ಅಷ್ಟೇ ಒಂದು ಹದಿನೈದು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ಕೊಂಡಿದ್ದೀನಿ. ಒಂದೂವರೆ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಈ ಸ್ಪೂನಲ್ಲಿ ನಾವು ತಿಂಡಿ ಎಲ್ಲ ತಿಂತೀವಲ್ಲ ಅದರಲ್ಲಿ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ರುಬ್ಲಿಕ್ಕಿದು ಒಂದು ಮೂರು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಕಮ್ಮಿ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ನೋಡಿ ಇದರಲ್ಲಿ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಗೆ ಡ್ರೈ ಮಿಕ್ಸಿ ಮಾಡ್ಕೊಳ್ತೀನಿ. ಮತ್ತು ಆಮೇಲೆ ನೀರು ಹಾಕಿ ಈ ಥರ ಸಣ್ಣದಾಗಿ ರುಬ್ಕೊಳ್ತೀನಿ. ನೋಡಿ ಇಷ್ಟು ಚಿಕ್ಕದಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಒಗ್ಗರಣೆ ಎಲ್ಲ ತಣ್ಣಗಾಗಿದೆ. ಈ ತೊಳೆದಿಟ್ಕೊಂಡಂಥ ದೊಡ್ಲಿಕಾಯಿ ಏನೇನು ಮಾಡ್ತೀನಿ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಬೇಯಿಸುವಾಗ ಕರೆಕ್ಟಾಗಿ ಬೇಯಿಸ್ಕೋಬೇಕು. ತುಂಬ ಮೆತ್ತಗೆ ಬೇಯಿಸ್ಕೊಂಡ್ರೆ ಏನಾಗುತ್ತೆ, ಅದು ಕೈಗೆ ಸಿಗಲ್ಲ ತಿನ್ನಲಿಕ್ಕೆ, ಎಲ್ಲ ಕರಿ ಹೋಗುತ್ತೆ. ಇವಾಗ ರುಬ್ಕೊಂಡಂಥ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು.
ಮೊಸರನ್ನಕ್ಕಂತೂ ಎಷ್ಟು ಚೆನ್ನಾಗುತ್ತೆ. ಇವಾಗ ಎಷ್ಟು ಬೇಕು ಅಷ್ಟನ್ನು ಹುಳಿ ಇದೆಯಲ್ಲ ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ನಾವು ಆವಾಗಲೇ ಇದ್ರದ್ದೇ ರಸ ತೆಗೆದಿಟ್ಕೊಂಡಿದ್ದು. ಮಿಕ್ಸಿ ಜಾರ್ ತೊಳೆದು ಕೂಡ ನೀರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಡಬ್ಬಿಯಲ್ಲಿ ಎತ್ತಿಟ್ಕೊಂಡ್ರೆ ಹಬ್ಬ ಎಷ್ಟು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇವಾಗ ಎಷ್ಟು ಬೇಕಷ್ಟು ಉಪ್ಪು, ಅಂದರೆ ಒಂದು ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕ್ಕೋಬೇಕು. ನಾವು ಕಾಯಿ ಬೇಯಿಸುವಾಗ ತುಂಬ ಏನು ಉಪ್ಪು ಹಾಕ್ಕೊಂಡಿಲ್ಲ, ಸ್ವಲ್ಪ ಹಾಕ್ಕೊಂಡಿರೋದು. ನೋಡಿ ಇವಾಗ ಐಸ್ ಕ್ರೀಮ್ ಡಬ್ಬಿಯಲ್ಲಿ ತೆಗೆದಿಟ್ಟಿದ್ದೀನಿ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಷ್ಟು. ಮೊಸರನ್ನ ಕಲಿಸ್ಕೊಂಡು ಆವಾಗಲೇ ತಿಂದೆ ನಾನು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.